Hello, hi, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ ತುಂಬ ತುಂಬ ಸ್ಪೆಷಲ್ ನನಗಂತೂ. ಯಾಕೆ ಅಂತಂದರೆ ಇವತ್ತು bhimanaamavase, ಹಾಗಾಗಿ ಇವತ್ತು ಪೂಜೆ ಹಾಕಬೇಕು, ಹಾಗೆ ನನ್ನ ಗಂಡಂಗೂ ಪೂಜೆ ಮಾಡಬೇಕು. ಹಾಗಾಗಿ ಹೇಗಿರುತ್ತೆ ಇದು ನನ್ನ ಫಸ್ಟ್ ಅನುಭವ, ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿಂದ ಹೇಗಿರುತ್ತೆ ಏನು ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಇರೋ ಥರನೇ ನಾನು ಮಾಡ್ತೀನಿ. ಸೊ ಹಾಗಾಗಿ ಗೊತ್ತಿಲ್ಲ ಹೇಗಿರುತ್ತೆ ಅಂತ. I hope ಚೆನ್ನಾಗಿರುತ್ತೆ. ನೋಡೋಣ. ಈಗ ಬೇಗ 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 ಪೂಜೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಯಾಕಂದರೆ ಟೈಮ್ ಬೇರೆ ಆಯಿತು. ಇನ್ನು ಅವ್ರು ಇನ್ನು ಅರ್ಧ ಗಂಟೆಲಿ ಬಂದುಬಿಡ್ತಾರೆ. ಸೊ ಅರ್ಧ ಗಂಟೆಲಿ ಪಟಾಪಟ್ ಅಂತ ಪೂಜೆ ಮುಗಿಸ್ಕೊಂಬಿಡೋಣ. ಸೊ ನಾನಂತೂ ಎಲ್ಲ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನೋಡಿ, ಹೆಣ್ಮಕ್ಳಿಗೆ ಹಸಿರು ಬಳೆ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಎಲ್ಲ ಹಾಕೊಂಡು ಇಷ್ಟೇ ಸಾಕು, ಜಾಸ್ತಿ ಓವರಾಗೆಲ್ಲ ರೆಡಿ ಆಗೋಕೆ ಹೋಗಲಿಲ್ಲ. ಸ್ಯಾರಿ ಹಾಕೋಬೇಕು ಅಂದ್ಕೊಂಡೆ, ಬಟ್ ನನಗೆ ಸ್ವಲ್ಪ ಆಚೆ ಕೆಲಸ ಇರೋದ್ರಿಂದ ಬೇಡ ಅಂತ ಅಂದ್ಕೊಂಡು ಡ್ರೆಸ್ ಹಾಕ್ಕೊಂಡೆ. ಸೊ ಬನ್ನಿ, ಪಟಾಪಟ್ ಅಂತ ಪೂಜೆ ಮುಗಿಸ್ಕೊಂಬಿಡೋಣ. ಇವಾಗ ನಾವು ವಸ್ತುನ ಕ್ಲೀನಾಗಿ ಒದ್ದೆ ಆಗಿರೋ ಬಟ್ಟೆ ಒರೆಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಅಮಾವಾಸ್ಯೆ ಅಂತಲೇ ಏನಲ್ಲ, ಬಟ್ ನಾವು ವಾರ ಎಲ್ಲ ಮಾಡ್ತೀನಲ್ವಾ, ಹಾಗಾಗಿ ನಾನು ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡ್ತೀನಿ. ದೇವ್ರ ಪೂಜೆ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಎರಡನ್ನೂ ಸ್ವಲ್ಪ ಕ್ಲೀನಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಈ ಒದ್ದೆ ಈ ಥರ ಕ್ಲೀನಾಗಿ ಈ ಥರ ಹಚ್ಚೋದ್ರಿಂದ ಒಳ್ಳೆಯದು ಅಂತ ನನಗೆ ಯಾರೋ ಹೇಳ್ತಾ ಇದ್ದರು. ಹಾಗಾಗಿ ಅವತ್ತಿಂದ ನಾನು ಕ್ಲೀನಾಗಿ ಈ ಥರ ಅರಿಶಿಣನ ಹೊಸ್ತಿಲಿಗೆ ಕ್ಲೀನಾಗಿ ಹಚ್ತೀನಿ. ನೋಡಿ, ಇಲ್ಲೆಲ್ಲ ಹಿಂಗೆ ಹಚ್ತೀನಿ. ನನಗೇನೋ ಇಷ್ಟ ಪೂಜೆ ಮಾಡಬೇಕು ಅಂದರೆ, ಈ ಥರ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ಅದು ಇವಾಗ ಅದನ್ನೇ ಈ ಥರ ಇಡ್ತೀನಿ.
ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಬೇರೆ ಹೋಗಬೇಕು, ನೋಡೋಣ. ಆದರೆ ಇವತ್ತೇ ಹೋಗ್ತೀನಿ, ನಾಳೆ ಹೋಗ್ತೀನಿ, ಗೊತ್ತಿಲ್ಲ ಏನಾಗುತ್ತೆ. ಇವತ್ತೇ ಹೋಗೋ ಪ್ಲ್ಯಾನಲ್ಲಿದ್ದೀನಿ. ಸೊ ಅಕಸ್ಮಾತ್ ನಾನು ಇವತ್ತೇ ಹೋದರೆ ಅದನ್ನು ನಾನೊಂದು ವ್ಲಾಗ್ ಮಾಡಿ ಬಿಡ್ತೀನಿ, ಸರಿನಾ? ಥರ ಹೂವು ಇಡ್ತೀನಿ. ಇಲ್ಲಿ ಹೂವು ನಿಂತ್ಕೊಳ್ಳಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಹೂವು ನಿಂತ್ಕೊಳ್ಳೋದಿಲ್ಲ, ಆರೋಗ್ಬಿಡುತ್ತೆ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ, bhimanaamavase ಇರೋದ್ರಿಂದ ನಾನು ಮನೆಗೆ ಸಾಂಬ್ರಾಣಿ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಸ್ವಲ್ಪ ಮೈಂಡು ಚೆನ್ನಾಗಿರುತ್ತೆ, ಆಮೇಲೆ ಮನೆ ತುಂಬ ಹೊಗೆ ಹಾಕಿದ್ರೆ ಕೆಟ್ಟದ್ದೆಲ್ಲ ಹೋಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ಆ ಒಂದು ಕಾರಣಕ್ಕೆ ನಾನು ಕ್ಲೀನಾಗಿ ಕೆಂಡನ ಮಾಡಿಕೊಂಡು ಅದಕ್ಕೆ ನಾನು ಇವಾಗ ಸಾಂಬ್ರಾಣಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ನಾನು ಮನೆಗೆಲ್ಲ ಹಾಕ್ತೀನಿ, ಸ್ವಲ್ಪ ಕ್ಲೀನಾಗಿ ಹಾಕ್ತಾಯಿದ್ದೀನಿ ನೋಡಿ. ಸೊ ಈಗ ಅದನ್ನು ನಾನು ದೇವರ ಹತ್ರ ಹಾಗೆ ಮನೆಗೆಲ್ಲ, ಆಮೇಲೆ ಮನೆಯಲ್ಲಿ ಮೂಲೆ ಮೂಲೆ ಜಾಗ ಇದೆಯೋ ಅಲ್ಲೆಲ್ಲ ಹೋಗಿ ನಾನು ಹೊಗೆನ ಹಾಕ್ತಾಯಿದ್ದೆ. ಯಾಕೆಂದರೆ ಜಾಸ್ತಿ ಕೆಟ್ಟದ್ದು, I mean ಏನೋ ಅಂತಾರಲ್ಲ, ಎಲ್ಲ ಜಾಸ್ತಿ ಮೂಲೆಯಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಂಧಿ ಮೂಲೆಯಲ್ಲೆಲ್ಲ ಇರುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲೆಲ್ಲ ಹೊಗೆ ಹಾಕಿದ್ರೆ ಹೋಗುತ್ತೆ ಅಂತ ಒಂದು ನಂಬಿಕೆ. ಸೊ ಹಾಗಾಗಿ ಅದನ್ನೆಲ್ಲ ನಾನು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು ಇವತ್ತಿನ ಡೇ, ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿತ್ತು. ಹಾಗಾಗಿ ನೋಡಿ ಇವಾಗ ಹೇಗೆ ಹಾಕ್ತಿದ್ದೀನಿ ಅಂತ ಮನೆಗೆಲ್ಲ ಹೊಗೆನ ಹಾಕ್ತಾಯಿದ್ದೀನಿ. ಈ ಥರ ನೀವು ಮನೇಲಿ ಸಾಂಬ್ರಾಣಿ ಹೊಗೆ ಹಾಕಿದ್ರೆ ತುಂಬ ಒಳ್ಳೆಯದು, ಯಾವುದೇ ರೀತಿ ಕೆಟ್ಟದೇನೂ ಇರೋದಿಲ್ಲ ಮನೆಯಲ್ಲಿ, ಹಾಗಾಗಿ ಹೇಳ್ತಾ ಇರೋದು. ಸೊ ನಾನು ನೋಡಿ ಎಲ್ಲಿ ಯಾವುದು ಬಿಟ್ಟಿಲ್ಲ, ನಾನು ಆ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ ಅಷ್ಟೇ, ಬಟ್ ನಾನು ಎಲ್ಲ ಕಡೆಯೂ ಹೋಗಿ ಸಾಂಬ್ರಾಣಿ ಹೊಗೆನ ಕೊಟ್ಬಿಟ್ಟು ಬಂದಿದ್ದೀನಿ ನೋಡಿ. ಅದು ಕ್ಲೀನಾಗಿ ಹಾಕ್ತಾಯಿದ್ದೀನಿ. ನನಗಂತೂ ತುಂಬ ರಿಲ್ಯಾಕ್ಸ್ ಆಗುತ್ತೆ. ನನಗಂತೂ ಆ ಥರ ಮನೆ ತುಂಬ ಸಾಂಬ್ರಾಣಿ ಹೊಗೆ ಇದ್ದರೆ ನನಗೊಂಥರ ಸಮಾಧಾನ. ಯಾಕೆ ಅಂದರೆ ಏನೋ ಒಂಥರ ಫೀಲ್ ಗುಡ್ ಅನಿಸುತ್ತೆ. ಹಾಗಾಗಿ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಎಲ್ಲ ಪೂಜೆ ಮಾಡ್ತಾಯಿದ್ದೆ. ತುಂಬ ಏನು ಹೇಳ್ತಾರೆ, ತುಂಬ ಒಳ್ಳೆಯದು. ಹಾಗಾಗಿ ನನಗೆ ಅನ್ಸಿದ್ದನ್ನ ನಾನು ಮಾಡ್ತೀನಿ. ಸೊ ಹಾಗೆ.
ದೇವ್ರ ಹತ್ರ ಬೇಡ್ಕೊತಾ ಇದ್ದೆ, ಎಲ್ಲ ಒಳ್ಳೇದಾಗ್ಲಪ್ಪ, ಯಾವುದೇ ತೊಂದರೆ ಆಗದಿರಂಗೆ ನೋಡ್ಕೊ, ನಮ್ಮ ಮೇಲೆ ಏನು ಕೆಟ್ಟ ಕಣ್ಗಳು ಬಿದ್ದಿದಾವೋ ಎಲ್ಲನೂ ಹಾಳಾಗೋಗಲಿ ಅಂತ. ಸೊ ಹೌದು, ನಮ್ಮ ಮೇಲೆ ತುಂಬ ಕೆಟ್ಟ ಕೆಟ್ಟ ಕಣ್ಗಳೆಲ್ಲ ಬಿದ್ದಿದ್ದಾವೆ. I don't care, ಯಾಕೆಂದರೆ ನಮ್ಮ ಜೊತೆ ದೇವರಿದ್ದಾರೆ. ಹಾಗಾಗಿ ಅದನ್ನೆಲ್ಲ ನಾನು ಇಗ್ನೋರ್ ಮಾಡ್ತೀನಿ. ಸೊ ಯಾವುದೇ ಕೆಟ್ಟ ದೃಷ್ಟಿಯಾಗಲಿ, ನಮ್ಮ ಒಂದು ಸಂಸಾರದಲ್ಲಿ ಯಾವುದೇ ರೀತಿ ಕೆಟ್ಟದು ಆಗಬಾರ್ದು ಅಂತ ಸ್ವಲ್ಪ ದೇವ್ರ ಹತ್ರ ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಬೇಡ್ಕೊತಾ ಇದ್ದೆ ಅಷ್ಟೇ.
ನೋಡಿದ್ರಲ್ಲ, ಫೈನಲಿ ಪೂಜೆ ಗೀಜೆ ಎಲ್ಲ ಮುಗೀತು. ಇನ್ನೇನಿದ್ರು ನಮ್ಮ ಯಜಮಾನ್ರು ಬರೋದೊಂದೇ ಬಾಕಿ. ಸೊ ಅವ್ರು ಬಂದಾಗ ಅವ್ರಿಗೊಂಚೂರು ಪೂಜೆ ಮಾಡಿಬಿಟ್ರೆ ಮುಗೀತು. ಸೊ ಅವ್ರು ಬರೋಷ್ಟಿಗೆ ನಾನು ಇವಾಗ ಒಂಚೂರು ಟಿಫನ್ ತಿನ್ಕೊಂಡ್ಬಿಡ್ತೀನಿ. ಟಿಫನ್ ಮಾಡಿದ್ದೀನಿ, ತಿನ್ಕೊಂಡು ನಿಮಗೆ ವಾಪಸ್ ಸಿಗ್ತೀನಿ. ಬಾಯ್. ಪೂಜೆ ಎಲ್ಲ ಮುಗೀತು ಫೈನಲಾಗಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಮ್ಮ ಜೊತೆ ಇನ್ನೂ ಇಬ್ಬರು ಜಾಯಿನ್ ಆಗ್ತಾರೆ. ಬನ್ನಿ, ನಾವು ಈಗ ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಹಾಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಈಗೆಲ್ಲ ಮನೆ ಪೂಜೆನಾಯಿತು, ಗಂಡನ ಪೂಜೆನಾಯಿತು, ಸೊ ಎಲ್ಲ ಮುಗೀತು. ಸೊ ಬನ್ನಿ ಹೊರಡೋಣ.
ನೋಡಿ, ಇವಾಗ ಸಣ್ಣ ಸಣ್ಣ ಮಳೆ ಬರ್ತಾಯಿದೆ. ಸೊ ಮಳೆ ಬೇರೆ ಬರ್ತಾಯಿದೆ, ಬೇಗ ಹೋಗಿ ಬೇಗ ಬರೋಣ.
ಸೊ ಬನ್ನಿ, ದೇವಸ್ಥಾನದಲ್ಲೇ ಸಿಗ್ತೀನಿ, ಓಕೆನಾ? ಗಾಡಿ ತೆಗಿತಾ ಇದ್ದಾರೆ ನೋಡಿ ಅವರು. ದೊಡ್ಡ ಗಾಡಿ ಬಿಟ್ಟು ಬಂದ್ರಾ? ಹಾಂ, ಎಷ್ಟು ಸಖತ್ತಾಗಿತ್ತು ಗೊತ್ತಾ ವೆದರ್ ಮಾತ್ರ. ನಾನಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗಿದ್ದೀನಿ ರೋಡ್ ತುಂಬ. ನಂಗೆ ಇಷ್ಟ ಈ ಥರ ವೆದರು, ಗಾಳಿ ಎಲ್ಲ ನಂಗೆ ತುಂಬ ಇಷ್ಟ. ನೋಡಿ ಎಷ್ಟು ಜನ ಇಲ್ಲಿ ಏನೇನೋ ಮಾಡ್ತಾ ಇದ್ದಾರೆ, ಹೊಸ ಹೊಸ ವಾಟ್ರದ್ದೆಲ್ಲ ಎಲ್ಲ ಫುಲ್ ಚೇಂಜ್ ಮಾಡಿದಾರಲ್ಲ,
ಏನೇನೋ ಕಟ್ಟಿಸ್ತಾ ಇದಾರೆ.
ಏನೇನೋ ಕಟ್ಟಿಸ್ತಾ ಇದ್ದಾರೆ ಹೊಸ ಹೊಸದು. ಅಲ್ಲೇ ನೋಡುದು, ಹಂಗೆ ಹೋಗ್ಬೇಕಾ? ಬಾ, ಹಿಂಗೆ ಹೋಗ್ಬೋದಲ್ಲ, ಅಲ್ಲೇನಿದೆ? ಒಂದು ಕಾಲು ತೊಳ್ಕೊಳ್ಳೋಣ. ಏನು ಜನ
ಹಂಗಾಗಿ ಇವಾಗ ಇಲ್ಲಿ ಗೇಟ್ ಓಪನ್ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಜನ
ನೋಡಿ,
ನೋಡಿ, ಎಷ್ಟು ಜನ ಅಂದರೆ ನೋಡಿ, ಕ್ಯೂ ಕ್ಯೂ ನಿಂತ್ಕೊಂಡವ್ರು. ಸೊ ಫೈನಲಿ ಮನೆಗೆ ಬಂದಾಯಿತು. ಅಲ್ಲಿ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ನನಗೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮನೆಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅಲ್ಲಿಂದ ನಾನು ಬರುವಾಗ ಬಜ್ಜಿ ತೊಗೊಂಬಂದಿದ್ದೀನಿ, ತಿನ್ನೋಣ ಅಂದ್ಕೊಂಡು. ಇಷ್ಟು ಇವತ್ತಿನ ವ್ಲಾಗ್ ಚೆನ್ನಾಗಿತ್ತು ಇವತ್ತಿನ ಡೇ. ಸೊ ಇನ್ನು ಸ್ವಲ್ಪ ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿಸ್ಕೋಬೇಕು. ಹಾಗಾಗಿ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲರಿಗೂ ಕಾಯ್ತಾ ಇರಿ. Love you, bye.